ಮೊದಲನೇ ಬಾರಿ ಅವ್ರ ಮುಖ್ಯಮಂತ್ರಿ ಇದ್ದ ನಾ ಕೃಷಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಎರಡನೇ ಬಾರಿ ಅವ್ರ ಮುಖ್ಯಮಂತ್ರಿ ಇದ್ದ ನಾನು ಸಹಕಾರ ನಿಮ್ಮ ಸೊಸೈಟಿ ಮಂತ್ರಿ ನಾನೇ ಇದ್ದ. ಆ ಮತ್ತೆ ನಾವು ಸಾಲ ಮನ್ನಾ ಮಾಡಿಲ್ವಾ? ಅವತ್ತೇನಾರ ನಾವು ಮೋದಿ ಕಡೆ ಕೈ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ನಿಂದ ಏನಾರ ನಾವು ಇಪ್ಪತ್ತೈದು ಸಾವಿರ ಕೋಟಿ ಮನ್ನಾ ಮಾಡಿದ್ರಾಗ ಏನಾರ ಅಲ್ಲಿಂದ ತಂದಿದೀವ? ಇವತ್ತು ರಾಜ್ಯದ ರೈತರ ಸಂಕಷ್ಟದಲ್ಲಿದಾರ, ಬರಗಾಲ ಇದೆ, ಎಲ್ಲ ಇದೆ. ರಾಜ್ಯದ ಬಕ್ಕಸ್ನ ಒಂದು ಇಪ್ಪತ್ತು ಸಾವಿರ ಕೋಟಿ ಕೊಟ್ಟು ಮಾತಾಡ್ಬೇಕಾಗಿತ್ತು ಇವರು. ಅದಕ್ಕ ಒಂದು ನಿಜ ಕಳಕಳಿ ಉಳ್ಳೋರು ಅಂತಾರೆ, ಅದು ಇಲ್ಲ. ಊರೇ ಮಾತು ಹೇಳೋದು ಏನ್ರಿ ಮಾತು ಹೇಳ್ತಾ ಇದ್ದೀರಾ? ದೇವೇಗೌಡರು ಹಿಂದೆ ಮೋದಿಯವರಿಗೆಲ್ಲ ಬಹಳ ಮಾತು. ಹೌದು, ಇವರು ಜೆ ಡಿ ಎಸ್ ಆಗಿದ್ರು ಸೋನಿಯಾ ಗಾಂಧಿಗೆ ಎಷ್ಟು ಬೈದಿಲ್ಲ? ಬೈದಿಲ್ವಾ ಹೇಳಿ? ಅದು ಕ್ಯಾಸೆಟ್ ಬಿಡೋಣ. ಅಂದ್ರೆ ಯಾಕೆ ಹೇಳ್ತಾ ಇದ್ದೀನಿ, ಇಂಥವೆಲ್ಲ ನೀವು ಗೊತ್ತಾ? ವಿಜಯಗೌಡರು ಮಂಜಕ್ಕೆ ಭಾಷಣ ಹೊಡ್ಲಿಕ್ಕೆ ಹೋಗಲ್ಲ ಇಲ್ಲಿ. ಇದು ಏನಿದೆ, ಏನಾಗಿದೆ ಎಲ್ಲ ಕಡೆ ಒಂದು ಕುರುಬ ಸಮಾಜ ಅಂದ ತಕ್ಷಣ ಎಲ್ಲಪ್ಪ ಇವೆಲ್ಲ ಕಾಂಗ್ರೆಸ್ಸಿಗೆ ಹೋಗ್ತಾವ ಎಂಬ ಒಂದು ಭಾವನೆ ಬಂದ್ಬಿಟ್ಟಿದೆ. ಬಟ್ ಯಾರೂ ಹಂಗಿಲ್ಲ. ಯಾರ್ಯಾರು ಈಗ ಇವರು ಬಿ ಜೆ ಪಿಯಲ್ಲಿ ಇದ್ದಾರೆ, ಎಲ್ಲ ಕೌನ್ಸಿಲರ್ ಇದ್ದಾರೆ, ಎಲ್ಲ ಇದ್ದಾರೆ, ಬಿ ಜೆ ಜೆ ಡಿ ಎಸ್ನಲ್ಲಿ ಕಾರ್ಪೊರೇಟರ್ಗಳು ಇದ್ದಾರೆ. ಹಾಂ, ಆದ್ರೆ ಬಿಂಬಿಸೋದು ಮಾತ್ರ ಆ ಥರ ಇರಲಿ. ಆದರೆ ಇವತ್ತ ಸ್ಥಳೀಯ ಎಲೆಕ್ಷನ್ ಅಂತಂದರೆ ಎಮ್ ಎಲ್ ಎ ಎಲೆಕ್ಷನ್ ಟೈಮ್ನಾಗ ಎಲ್ಲರಿಗೂ ಒಂದು ಭಾವನೆ ಇತ್ತು ರಾಜ್ಯದಲ್ಲಿ, ಎರಡನೇ ಬಾರಿ ಸಿದ್ದರಾಮಯ್ಯ ಒಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗಬೇಕು ಎಂಬ ನಿಟ್ಟಿನಲ್ಲಿ. ಹಾಗಾಗಿ ಅಲ್ಲಿ ಸ್ಥಳೀಯವಾಗಿ ಕಾಂಗ್ರೆಸ್ ನಾಯಕರಿಗೆಲ್ಲ ಹೆಚ್ಚು ಕಮ್ಮಿ ನಮ್ಮ ಮಂದಿ ಎಲ್ಲ ಸಪೋರ್ಟ್ ಮಾಡ್ಕೊತ ಬಂದಿದ್ದಾರೆ ಅಲ್ಲಿನ ಕ್ಯಾಂಡಿಡೇಟ್ಗಳು. ಹಾಗಾಗಿ ಕರ್ನಾಟಕದಲ್ಲಿ ಹೆಚ್ಚಿನ ಸ್ಥಾನಗಳು ಕಾಂಗ್ರೆಸ್ ಬಂದಿದೆ. ಹ್ಞೂ ಅವೆಲ್ಲ ಸಮಯ ಗೊತ್ತಾಯ್ತಾ? ನೂರ ಮೂವತ್ತೈದು ಸೀಟ್ ಬಂದಿದೆ, ಅದರ ಅನುಕೂಲನೂ ಅವರಿಗೆ ಆಗಿದೆ. ಇವತ್ತು ಮುಖ್ಯಮಂತ್ರಿನೂ ಇದ್ದಾರೆ. ಬಟ್ ಈ ಎಲೆಕ್ಷನ್, ಇದು ಏನು ಎಲೆಕ್ಷನ್ ಇದೆ, ಇದು ಪಾರ್ಲಿಮೆಂಟ್ ಎಲೆಕ್ಷನ್. ಹೋದ ಸಲ ಕಾಂಗ್ರೆಸ್ ನಾವು ಸೇರೇ ಸರ್ಕಾರನಲ್ಲಿ ಇದ್ದೇವೆ, ಏಳು ಸೀಟ್ ಬಂದು ಒಂದು ನಮ್ಮದು ಬಂತು, ಒಂದು ಅವ್ರದ್ದು ಬಂತು. ಏನಂತ್ರಿ, ಎರಡೇ ಸೀಟು.
ಒಂದು ಬಿಜೆಪಿ ಒಂದು ಕಾಂಗ್ರೆಸ್ ಒಂದು
ಬಿ ಜೆ ಪಿ ಇಪ್ಪತ್ತೈದು ಸೀಟ್ ಬಂದು. ಅಂದ್ರೆ ನಾ ಹೇಳೋದು, ರಾಜ್ಯ ಸರ್ಕಾರ ಹಿಂದೆ ಇಪ್ಪತ್ತು ವರ್ಷದ ನಾವು ಇತಿಹಾಸ ತಗೊಂಡಾಗ ರಾಜ್ಯ ಸರ್ಕಾರ ಯಾವ್ದು ಇರ್ತದ ಅದ್ರ ವಿರುದ್ಧವಾಗಿ ಕೇಂದ್ರ ಸರ್ಕಾರಕ್ಕೆ ಓಟ್ ಹಾಕೋದು.
ಈಗ ನಾವು ಚಿಂತೆ ಮಾಡ್ಬೇಕಾಗಿದೆ, ಈ ಎಲೆಕ್ಷನ್ ಯಾರ್ದು ಹೇಳಿ. ಇವತ್ತು ಹಳ್ಳಿ ಹಳ್ಳಿಯಲ್ಲಿ ರಾತ್ರಿ ಮೂರು ಗಂಟೆಗೆ ಅಂದ್ರೆ ಗಾಢ ನಿದ್ರೆಯಲ್ಲಿ ಯಾರಿಗಾರ ಎಬ್ಸಿ ಏನ್ರಿ ಯಾವ್ದು ಬರ್ತದಪ್ಪ ಸರ್ಕಾರ ಅಂದ್ರೆ ಅವನು ಏನ್ ಹೇಳ್ತಾನ?
ಮೋದಿ.
ಮೋದಿ, ಬಿಜೆಪಿ.
ಮೋದಿ.
ನೀವೇ ಹೇಳತ್ತೀರಿ, ನಾ ಹೇಳಿಲ್ಲ.
ಮೋದಿ, ಮೋದಿ.
ಏನಂತೀರ?
ಮೋದಿ.
ಮೋದಿ. ನೀವ್ ಹೇಳ್ತೀರಲ್ಲಪ್ಪ ಅಂದ್ರೆ ರಾತ್ರಿ ಮೂರು ಗಂಟೆ ನಿದ್ರೆಯಲ್ಲಿ ಎಬ್ಸಿದ್ರು.
ಎರಡು ಗಂಟೆ
ಮತ್ತ ಈಗ ಅಂಜನಪ್ಪ ಹೇಳ್ದಂಗೆ ರಾಹುಲ್ ಗಾಂಧಿ ಇಡೀ ದೇಶದಲ್ಲಿ ನಿಲ್ಸಿದ ಎಷ್ಟು ಸೀಟು?
ಇನ್ನೂರೈವತ್ತು
ಮತ್ತೆ ಮೆಜಾರಿಟಿಗೆ ಎಷ್ಟು ಬೇಕು?
ಇನ್ನೂರ ನಲವತ್ತು ಇನ್ನೂರ
ಇನ್ನೂರ ಎಪ್ಪತ್ತ
ಇನ್ನೂರ ಎಪ್ಪತ್ತೆರಡು.
ಹದಿನೇಳು ಇನ್ನೂರ ಎಪ್ಪತ್ತೆರಡು ಇನ್ನೂರ ಇನ್ನ ಇಪ್ಪತ್ತೆರಡು.
ಇನ್ನೂರ ಎಪ್ಪತ್ತೆರಡು.
ಈಗ ಐವತ್ತು ಸೀಟ್ ಇದಾವ ಈಗ ಅವ್ರದ್ದು.
ಅದು ಕಟ್ಟಿರೋವೆಲ್ಲ ಗೆದ್ದದೆ.
ಅಪೋಸಿಷನ್ ಲೀಡರು ಇಲ್ಲ. ಏನ್ರಿ, ಅಪೋಸಿಷನ್ ಲೀಡರು ಸಿಕ್ಕಿಲ್ಲ ಎರಡು ಬಾರಿ ಇವರಿಗೆ,
ಅಪೋಸಿಷನ್ ವಿರೋಧ ಪಕ್ಷನೇ ಸಿಕ್ಕಿಲ್ಲ.
ವಿರೋಧ ಪಕ್ಷನೇ ಸಿಕ್ಕಿಲ್ಲ. ಅಂತ ದುತ್ ದುತ್ ಸ್ಥಿತಿಯಲ್ಲಿದ್ದಾರೆ ಇವರು, ಗೊತ್ತಾಯ್ತಾ? ಈಗ ಅಮ್ಮಮ್ಮ ಅಂದ್ರೆ ಎಲ್ಲರೂ ಹೇಳ್ತಾ ಇದಾರೆ ಇದ್ರ ಒಳಗೆ ಬರ್ತಾರ ಅಂತೇಳಿ. ಇನ್ನೂ ಹೆಚ್ಚಿಗೆ ಬಂದ್ರು ಎಷ್ಟು ಬರ್ಬೋದ್ರಿ?
ಐವತ್ತು ಬರ್ಬೋದು.
ಐವತ್ತು ದಾಟ್ಬೋದು ಅನ್ಬೋದು. ಮತ್ ಸರ್ಕಾರ ಮಾಡ್ಲಿಕ್ಕೆ ಆಗುತ್ತಾ? ಮತ್ತೆ ಚಂಬು ಬಂದ್ಬಿಟ್ಟಿದೆ ಏನ್ರಿ?
ಚಂಬು.
ಈ ಕಾಂಗ್ರೆಸ್ ಲೀಡರ್ಸಿಗೆ ಅರ್ಥ ಆಗ್ಬಿಟ್ಟಿದೆ, ಈ ಗ್ಯಾರಂಟಿ ನಡೀತಾ ಇಲ್ಲ, ಇದು ಓಡ್ತಾ ಇಲ್ಲ.
ಯಾರಿದ್ದಾರೆ?
ದಿವಸ ಗ್ಯಾರಂಟಿ ಅಡ್ವರ್ಟೈಸ್ಮೆಂಟ್ ಕೊಡೋರು
ನಾನೊಂದು ಕಳ್ಸ್ಕೊರು ಬರ್ತಾವ್ರೆ.
ಚಂಬಿನ ಅಡ್ವರ್ಟೈಸ್ಮೆಂಟ್ ಯಾಕೆ ಕೊಟ್ಟಿರಿ ಏನ್ರಿ?
ಪ್ಲಾಸ್ಟಿಕ್ ಚಂಪ್ ಕೊಡಕ್ಕೆ.
ಅದು ಮುಂದೆ ನಾವೇ ಕೊಡೋಣ ರಾಹುಲ್ ಗಾಂಧಿಗೆ. ಅಂದ್ರೆ ಇವತ್ತ ಆ ಪರಿಸ್ಥಿತಿ ಬಂದಿದೆ ಅವ್ರದ್ದು, ಕಾಂಗ್ರೆಸ್ನವ್ರದ್ದು. ಅವ್ರಿಗೆ ಅವ್ರ ಗ್ಯಾರಂಟಿ ಮ್ಯಾಗೆ ಅಷ್ಟೊಂದು ಆ ನಂಬಿಕೆ ಇದ್ರೆ ನಾವು ಕೊಡ್ತಾ ಇದೀವಿ ಗ್ಯಾರಂಟಿ, ಇದ್ರ ಮ್ಯಾಗ ಓಟ್ ಹಾಕ್ಬೇಕು ಅಂತ ಕೇಳ್ಬೋದಿತ್ತು. ಚಂಬು ತೋರ್ಸೋದ್ ಬೇಕಾಗಿದ್ದಿಲ್ಲ. ಮತ್ ಇದನ್ನು ಹೇಳ್ತೀನಿ ನಾನು ನಿಮ್ಗೆ, ಈಗ ಅದ್ರ ಹೇಳಿದಾರ ಒಂದು ನೂರು ರೂಪಾಯಿ ನಾವು ಕೊಡ್ತಾ ಇದೀವಿ, ಅದ್ರ ಬರೀ ಹದಿಮೂರು ರೂಪಾಯಿ ಕೊಡ್ತಾ ಇದಾರ ಹೇಳಿದಾರಲ್ಲ.
ಹಾ, ಹೇಳಿ. ನಿನ್ನೆ ಹೇಳಿ ನಿನ್ನೆ ಹೇಳಿದ.
ಈಗ ಅವ್ರಿಗೆ ಒಂದ್ ಮಾತು ಕೇಳಿ, ಮನಮೋಹನ್ ಸಿಂಗ್ ಹತ್ತು ವರ್ಷ ಇದ್ದಾಗ ನಾವೆಷ್ಟು ಕೊಟ್ಟಿದೀವಪ್ಪ, ನೀವ್ ಎಷ್ಟು ಕೊಟ್ಟಿರಿ ಅಂತ ಕೇಳಿ.
ಗೊತ್ತಾಯ್ತಾ? ಕಾಂಗ್ರೆಸ್ನವ್ರು ಎಷ್ಟು ಕೊಟ್ಟಿದಾರ ಅಂತ ಗೊತ್ತಾಗುತ್ತೆ. ಅದಕ್ಕ ನಾನು ವಿಶೇಷವಾಗಿ ನಮ್ಮ ಸಮಾಜ ಜನರಿಗೆ ನಾ ಹೇಳಕ್ ಬಯಸ್ತೀನಿ, ಈ ಎಲೆಕ್ಷನ್ ಮೊನ್ನೆ ನೋಡಿ ಬೈರತಿ ಸುರೇಶ್ ಮಿನಿಸ್ಟರು ನಮ್ಮ ಸಮಾಜ ಕೋಲಾರ್ನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ರು. ಏನ್ ಕೊಟ್ರು?
ಸಿದ್ದರಾಮಯ್ಯ ಇಳಿಬೇಕಾಗ್ತೈತೆ, ಸರ್ಕಾರ ಬಿದ್ದೋಗ್ತೈತೆ, ಬಿಜೆಪಿಗೆ ಓಟ್ ಹಾಕಿದ್ರೆ ಅಂತ ಹೇಳಿ ಕೊಟ್ಟಿದ್ರು.
ಆ ಕುರುಬರು ಓಟು ಕಮ್ಮಿ ಹಾಕಿದ್ರೆ ಸಿದ್ದರಾಮಯ್ಯ ಇಳಿತಾರ.
ಇಳಿತಾರೆ ಅಂತ ಬೈರತಿ ಸುರೇಶ್
ಈ ಎಲೆಕ್ಷನ್ಕ ಸಿದ್ದರಾಮಯ್ಯರಿಗೆ ಏನ್ ಸಂಬಂಧ ಇದೆ?
ಸಂಬಂಧ ಇಲ್ಲ.
ನೀವು ಪರಮೇಶ್ವರಿ ಗೆಲ್ಲಿಸ್ ಕಳ್ಸಿದೀರಾ, ಚಲುವರಾಯ ಸ್ವಾಮಿ ಗೆಲ್ಸ್ ಕಳ್ಸಿರಿ, ನರೇಂದ್ರ ಸ್ವಾಮಿ ಗೆಲ್ಸ್ ಕಳ್ಸಿರಿ, ಅವ್ರ ಕೈ ಕೊಟ್ರೆ ಸಿದ್ದರಾಮಯ್ಯ ಇಳಿತಾರ.
ಗ್ಯಾರಂಟಿ ಇದ ಓಟ್ ಹಾಕಿದ್ರೆ ಗ್ಯಾರಂಟಿ ಅಂತೀವಿ.
ಏನಂತ್ರಿ? ಈ ಇಪ್ಪತ್ ಇಪ್ಪತ್ತೆಂಟು ಸೀಟು ಇವು ಕಳ್ಕೊಂಡ್ರು ಕಾಂಗ್ರೆಸ್ ಇವ್ರೇನ್ ಇಳಿಯೋದಿಲ್ಲ. ಆ ನೂರ ಮೂವತ್ತೈದು ಜನ ಕೈ ಕೊಟ್ರೆ ಆ
ಇಳಿತಾರೆ ಇಳಿತಾರೆ.
ಏನಂತ್ರಿ, ಅವ್ರ ಕೈ ಕೊಟ್ರೆ ಇವ್ರು ಇಳಿತಾರೆ.
ಇಳಿತಾರೆ.
ಗೊತ್ತಾಯ್ತಾ? ಇದು ಅರ್ಥ ಮಾಡ್ಕೋಬೇಕಾಗಿದೆ ನಾವು. ಅದಕ್ಕ ನಾ ಮೊದಲೇ ಹೇಳೋದಲ್ಲ ನಿಮ್ಗ, ಗೆದೆ ಎತ್ತೆಂದು ಬಾಲ ಹಿಡಿಯೋಣ ನಾವು.
ಬಾಲ
ಈ ಗೆದಿತಾರ ಒಬ್ರೇ ಒಬ್ರು, ಅದು ಮೋದಿಯವರು. ಮತ್ ನೋಡಿ ಇಲ್ಲಿ ಸೋಮಣ್ಣವ್ರು ನಿಂತಿದಾರ. ಸೋಮಣ್ಣನು ಒಳ್ಳೆ ವ್ಯಕ್ತಿ, ಇವತ್ತು ಎಲ್ಲರಿಗೆ ಏನದಲ್ಲ ಪರಿಚಯ ಇರೋರು. ಆಮೇಲೆ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರಿಗೆ ತಗೊಂಡು ಹೋಗ್ತಾರ. ನಾನು ಹೇಳೋದಲ್ಲ, ಇವತ್ತು ಮೋದಿಯವ್ರಿಗೆ ಕೈ ಹಿಡಿಯೋದ್ರಿಂದ ಇವತ್ತು ನಮ್ಮ ಸಮಾಜಕ್ಕೂ ಇವತ್ತು ನಮ್ದೇನು ಹೋರಾಟ ಇದೆ, ಎಸ್ ಟಿ ಹೋರಾಟ, ನಾವೆಲ್ಲ ಲಕ್ಷಾಂತರ ಜನ ಬೆಂಗಳೂರಿನಲ್ಲಿ ಸೇರಿದಿಲ್ಲ. ಇಲ್ಲಿಂದ ರಿಕಮೆಂಡ್ ಆಗಿ ಪಾಪ ಬೊಮ್ಮಾಯಿ ಎಲ್ಲ ರೆಡಿ ಮಾಡಿ ಸಿದ್ದರಾಮಯ್ಯ ರಿಕಮೆಂಡ್ ಮಾಡಿ ದಿಲ್ಲಿ ಕಳ್ಸ್ಯಾರ ಇಲ್ಲ?
ಸಿದ್ದರಾಮಯ್ಯ ಬರ್ಲಿಲ್ಲ ಫಂಕ್ಷನ್ ಇವತ್ತು.
ಬರ್ಲೇ ಇಲ್ಲ ಬಿಡು, ಅವತ್ತಿಂದ ಆಯ್ತು. ಲಾಸ್ಟ್ ಲಾಸ್ಟಿಗೆ ಮೊನ್ನೆ ಒಂದ್ ಫೈಲ್ ಕಳ್ಸ್ಯಾವ್ರೆ. ಹಾ ಕಮ್ಮಿ ನಾನು ಇಷ್ಟೆಲ್ಲ ಮಾನದಂಡ ಹಾಕಿ ನಲ್ವತ್ತು ಐವತ್ತು ಕೊಡ್ತೇನೆ ಅಂತ ಹೇಳಿದ್ರ ಅವರು, ಇಲ್ಲಿ ಇಲ್ಲ. ಆದ್ರೆ ಸರ್ಕಾರ ಬಂದ್ಮೇಲೆ ನೂರ ಮೂವತ್ತೈದು ಸೀಟ್ ಬಂದ್ಮೇಲೆ ಅದಕ್ಕೆ ಮಾನದಂಡ ಹಾಕಿ ಇವತ್ತು ಎಷ್ಟು ಕೊಡ್ತಾ ಇದಾರ?
ಒಂದು ಎರಡು.
ಎವರೇಜ್ ರಾಜ್ಯದ ಎವರೇಜ್ ಐವತ್ತು ಅರವತ್ತು ಇದೆ. ಪಾಪ ಬಡು ಜನ ನಲ್ವತ್ತು ಐವತ್ತು ಇದ್ದೀನಿ, ಹಂಗೂ ಇನ್ನೂ ನೂರ ಐವತ್ತು ಯೂನಿಟ್ ನನಗೆ ಸುಡ್ಲಿಕ್ಕೆ ಅವಕಾಶ ಇದೆ ಅಂತೇಳಿ ಫ್ರಿಜ್ ತಗೊಂಡ, ಟಿವಿ ತಗೊಂಡ, ವಾಷಿಂಗ್ ಮಷಿನ್ ತಗೊಂಡ, ಆ ಎಲ್ಲ ತಗೊಂಡು ಇವತ್ತು ಮನೆಗೆ ಇಟ್ಕೊಂಡು ಇವ್ರದ್ದು ಆ
ಗಾಡಿ ತಗೊಂಡ್ರು, ಗಾಡಿನೂ ತಗೊಂಡ್ರು. ಎಲೆಕ್ಟ್ರಿಕ್ ಚಾರ್ಜರ್ ಚಾರ್ಜರ್
ಜಪ ಮಾಡ್ತಾವ್ರೆ ಕಾಂಗ್ರೆಸ್ದು, ಬರ್ಲಿ ಒಂದು ಇನ್ನೊಂದ್ ಕೈ ಹೊಡೇರಿ ಅಂತೇಳಿ. ಆ ಹಾಗಾಗಿ ಇವೆಲ್ಲ ನೋಡಿ, ಯುವಕರಿದಲ್ಲಿ ಎಷ್ಟೋ ಡಿಗ್ರಿ ಹೋಲ್ಡರು ಇರ್ಬೋದು, ಎಲ್ಲರೂ ಅವ್ರ ಭಾಷಣದಲ್ಲಿ ಇಡೀ ರಾಜ್ಯದ ಡಿಗ್ರಿ ಮಾಡಿನವರಿಗೆ ಮೂರ್ ಸಾವಿರ, ಡಿಪ್ಲೊಮಾದವರಿಗೆ ಒಂದು ಸಾವಿರ ಐದ್ನೂರು. ಆ ಎಲ್ಲರ ಈ ಈ ವರ್ಷ ಪಾಸ್ ಆದವರಿಗೆ ಅಂತ ಎಲ್ಲಾರ ಹೇಳಿದ್ರ ಅವರು?
ಇಲ್ಲ.
ಅದಕ್ಕೆ ಹೇಳ್ತೀನಿ, ಇಂಥ ಮಹಾನ್ ಸುಳ್ಳುಗಾರರು ಈ ಕಾಂಗ್ರೆಸ್ನವರು.
ರೈತ ಪರವಾಗಿ ಎಲ್ಲೂ ಮಾತಾಡಿ.
ಈ ಗ್ಯಾರಂಟಿ ಕೊಟ್ಟಿದಾರ, ಇದ್ರ ಯಾವ್ದಾರ ಒಂದ್ ಗ್ಯಾರಂಟಿ ಯಾರ ರೈತರದ್ದು ಇದೆಯಾ? ಮತ್ತೆ ನಮ್ ದೇಶದ ಬೆನ್ನೆಲುಬು ಬಂದ್ರೆ ರೈತರು, ಅನ್ನದಾತ. ಮತ್ತೆ ಅನ್ನದಾತಿಗೆ ಕೆಡೆಗಣಿಸಿದ್ರೆ ಇವ್ರ ಜೀವನ ಮಾಡ್ಲಿಕ್ಕೆ ಆಗುತ್ತಾ? ಇವ್ರ ಅಧಿಕಾರ ನಡ್ಸ್ಲಿಕ್ಕೆ ಆಗುತ್ತಾ?
ಸಗಣಿ ತಿನ್ಬೇಕು ಆಮೇಲೆ.
ಹಾ ಹೇಳಿ,
ರೈತನ ಬೆನ್ಮೂಳೆ ಮುರಾಕ್ತಾವ್ರ ಅಷ್ಟೇ, ಬೇರೆ ಮಾಡ್ತಿಲ್ಲ.
ಮುರಿಬೇಕೀಗ ಓಟ್ನಲ್ಲಿ ನೀವು. ಅವ್ರ ಬೆನ್ಮೂಳೆ ಮುರಿದ್ರೆ ಓಟ್ನಲ್ಲಿ ಅವರಿಗೆ ಗೊತ್ತಾಗುತ್ತೆ ಅದು.
ಕುರುಬ್ ರೋಟಕಾಲ್ ಅಂತಾರೆ, ಹಾಕ್ಸ್ಬೇಕು.
ಹಾಗಾಗಿ ಈಗ ನೋಡಿ, ಇವೆಲ್ಲ ಇವ್ರದ್ದಾಯ್ತು. ಈಗ ಕುಮಾರಸ್ವಾಮಿ ಅವರೇ, ಎರಡು ನೀವು ಗೆದೆ ಎತ್ತಿನ ಬಾಲ ಹಿಡಿದಿದ್ರ ಏನ್ ಕೂಡ್ ಬಿದ್ದಿನ ಎತ್ತಿನ ಬಾಲ ಹಿಡಿತ್ರಿ?
ಗೆದ್ದೆ ಎತ್ತಿನ ಬಾಲ ಹಿಡಿದು ಗೆದ್ದೆ ಎತ್ತಿನ ಬಾಲ ಹಿಡಿದು
ಆ ಮತ್ತೆ ಈ
ಒಂದ್ ಲಕ್ಷ ಹತ್ತು ಸಾವಿರ ಎಲ್ಲಿ ಕೊಡ್ತಾರೆ ಲೇಡೀಸ್ಗೆ? ಕೊಡ್ತೀವಿ ಅಂತ ಅನೌನ್ಸ್ ಮಾಡಿ.
ಅಯ್ಯೋ, ಅದು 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 ಸಬ್ಜೆಕ್ಟ್ ತುಂಬಾ ದೊಡ್ಡದಿದೆ ಬಿಡಿ, ಗೊತ್ತಾಯ್ತಾ?
ಒಂದು ಲಕ್ಷ ಒಂದು ಲಕ್ಷ
ಅದನ್ನ ಹೇಳ್ತಾರೆ.
ಈಗ ಹೀಗೆ ಅವ್ರು ಕೊಡೋದು
ಅದನ್ನ ಹೇಳ್ತಾವ್ರಲ್ಲ ಈಗ ಅವಲೇ.
ಹೇಳಿ, ಈ ಗ್ಯಾರಂಟಿ ಐದು ಗ್ಯಾರಂಟಿ ಕೊಡ್ತೀನಂದ್ರ
ಅದೇ ಸರ್,
ಈಗ ಹೆಣ್ಮಕ್ಳಿಗೆಲ್ಲ ಎರಡ್ ಸಾವಿರ ಕೊಡ್ತಾ ಇದಾರ.
ಹ್ಞೂ ಕೊಡ್ತಾರೆ.
ಈ ಕಡೆ ನಿಮ್ ಜೇಬಿನಿಂದ ನಾಲ್ಕು ಸಾವಿರ ತಗೋತಾ ಇದಾರಲ್ಲ, ಅದು ಗೊತ್ತಿಲ್ಲ.
ಏ, ಕೋಟೆ ಲೆಕ್ಕ ಕೊಡ್ತಾರ ಅಷ್ಟೇ.
ಅದು ಗೊತ್ತಿಲ್ಲ.
ಅದು ಗೊತ್ತಿಲ್ಲ. ಗಂಡಿಂದ ತಗೊಂಡು ಹೆಂಡತಿ ಕೊಡ್ತಾವ್ರೆ.
ಕ್ವಾರ್ಟರ್ ಕ್ವಾರ್ಟರ್ ರೇಟ್ ಹೆಚ್ಚಿಗೆ ಆಗಿದೆ ಹೇಳಿ.
ಅದೇ ಅದೇ
ಹಾ,
ಅರವತ್ತಿದ್ದು ನೂರಾಗೈತೆ.
Stamp paper.
Stamp paper ಎಷ್ಟು ಹೆಚ್ಚಿಗೆ ಆಗಿದೆ ಹೇಳಿ.
ಅದೇ
ಪಾಣಿನೇ ತಗೊಳ್ಳಿ ಸರ್, ಪಾಣಿನೇ ತಗೊಳ್ಳಿ.
ಎಲ್ಲ
ಎಲ್ಲ ರೇಟ್ ಜಾಸ್ತಿ
ಎಲ್ಲ
ಎಲ್ಲ ರೇಟ್ ಜಾಸ್ತಿ. ಈ ಕಡೆ ತಗೊಂಡು ಈ ಕಡೆ ಕೊಡೋದು.
ಕೊಡೋದಷ್ಟೇ.
ಒಂದು ಏನಿವ್ರು ಜಂಬ ಕಚ್ಕೊಂಡ್ ಹೇಳ್ತಿದ್ರು ಎಲ್ಲರೂ ಕಾಂಗ್ರೆಸ್ದವರು, ಅನ್ನ ಗರಿ ಏನು ಬಡವರಿಗೆ ಹಸ್ವೆ
ಹತ್ತು ಕೆ ಜಿ ಹತ್ತು ಕೆ ಜಿ
ಕೆಜಿ ಅಕ್ಕಿ, ಹತ್ತು ಕೆಜಿ ಅಕ್ಕಿ
ಹತ್ತು ಕೆಜಿ ಅಕ್ಕಿ ಕೊಡ್ತೀನಂದ್ರ ಈಗ ಎಷ್ಟ್ ಕೆಜಿ ಕೊಡ್ತಾ ಇವ್ರೆ? ಐದ್ ಕೆಜಿ ಯಾವ್ದ್ರಿ ಅದು?
ಮೋದಿದು.
ಮೋದಿ. ಮತ್ತೆ ಸಿದ್ದರಾಮಯ್ಯ ಅವ್ರ ಹತ್ತು ಕೆಜಿ ಎಲ್ಲಿದೆ ಹೇಳಿ?
ದುಡ್ಡು ದುಡ್ಡು ಹಾಕಿಲ್ಲ.
ಅಲ್ಲ,
ಹೌದೌದು ಹೇಳಿ.
ಅದೇ
ಅವತ್ತಿಗಿನ ಹೇಳಿದ್ರೇನು ಇವರು ಐದ್ ಕೆಜಿ ಮೋದಿದು ಐದ್ ಕೆಜಿ ನಂದು ಅಂತಗಿನ ಹೇಳಿದ್ರೇನು?
ಇಲ್ಲ
ಇಲ್ಲ.
ಹತ್ತು ಕೆಜಿ ಬಡವ್ರ ಪರವಾಗಿ ನಾನ್ ಕೊಡ್ತೀನಿ ಅಂತ ಹೇಳಿದ್ದು.
ಹೇಳಿದ್ರು.
ಇವತ್ತು ಕೊಡ್ರಿ ಕೊಡ್ರಿ, ಆಮೇಲೆ ಎಲ್ಲ ಮಾತಾಡೋಣ.
ಹಾ ಕೊಡ್ಲಿಲ್ಲ ಸರ್.
ಆ ಕಾಂಗ್ರೆಸ್ ನಾಯಕರು ಯಾರೇ ಬರ್ಲಿ, ಕಟ್ಟಿ ಮೇಲೆ ಕೂಡ್ಸಿ ಕೇಳ್ರಿ ನೀವು, ಹತ್ತು ಕೆಜಿ ಮೊದಲು ಅಕ್ಕಿ ಕೊಡು, ಆಮೇಲೆ ಓಟ್ ಕೇಳು ಅಂತ ಹೇಳು. ಆ
ಹದಿನೈದು ಕೆಜಿ ಒಟ್ಟಿಗೆ.
ಅರೆ ಅದು ಮೋದಿ ಅವ್ರದ್ರಿ. ಮೋದಿ ಹಿಂದೆ ಹತ್ತು ಕೆಜಿನೂ ಕೊಟ್ಟಿದ್ರು ಅವ್ರು, ಗೊತ್ತಾ?
ಕೊಟ್ಟಿದ್ರು
ಹಾ, ಕೊಟ್ಟಿದ್ರು ಕೋವಿಡ್
ಹಿಂದೆ
ಕೊಟ್ಟಿದ್ರು
ಟಮಾಟಾಗೆ,
ಕೋವಿಡ್ ನಲ್ಲಿ
ಕೋವಿಡ್
ಕೋವಿಡ್ನಲ್ಲಿ.
ಹತ್ತು ಕೆಜಿ ಬಂತು.
ಹತ್ತು ಕೆಜಿ ಕೊಟ್ರು.
ಹೌದು.
ಕರೆಕ್ಟಾಗಿ ಕೊಟ್ರು ಸರ್,
ಕೇಂದ್ರದ ಹತ್ತು ಕೆಜಿ ಕೊಟ್ಟರು.
ಮತ್ತೆ
ನವೆಂಬರ್ ವರ್ಗೂ ಕರೆಕ್ಟಾಗಿ ಕೊಟ್ರು.
ಕಾಂಗ್ರೆಸ್ ಹತ್ತು ಕೆಜಿ ಎಲ್ಲಿದೆ ಅಂತ ಕೇಳಿ ಈಗ ನೀವು.
ಅದೇ
ಅವತ್ತಿಗಿನ ಭಾಷಣ ಮಾಡೋದ್ರಲ್ಲಿ ಇದು ಮೋದಿ ಅವ್ರ ಐದು ನಮ್ದು ಐದು ಹಾಕಿ ಹತ್ತು ಕೆಜಿಗಿನ ಕೊಡ್ತೀವಿ ಅಂತ ಹೇಳಿದ್ರೇನು?
ಇಲ್ಲ.
ಇಲ್ಲ, ಹತ್ತು ಕೆಜಿ ನಾವು ಕೊಡ್ತೀವಿ ಅಂತ ಹೇಳಿದ್ರಿ. ಇವತ್ತು ಹತ್ತು ಕೆಜಿ ಕೊಡಿ. ಮತ್ತೇನ್ ಹೇಳಿದ್ರು?
ಬೋರೇಗೌಡ ನಿನಗೂ, ಈ ಗೌಡ ನಿನಗೂ, ಎಲ್ಲರಿಗೆ ಇನ್ನೂರು ಯೂನಿಟ್. ಕಾಕಾ ಗೌಡ ನಿನಗೂ, ಕಾಕಾ ಪಾಟೀಲ್.
ಕಾಕಾಗೌಡ, ಮಾದೇವಪ್ಪ ಎಲ್ಲರೂ. ಮಾದೇವಪ್ಪ, ಮಾದೇವಪ್ಪ, ಮಾದೇವಪ್ಪ ಫ್ರೀ.
ಆ.
Audio Jungle.